ನಾನು YK Muddukrishna, ಮಾಜಿ ನಿರ್ದೇಶಕ, ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ಸುಗಮ ಸಂಗೀತ ಪರಿಷತ್ತಿನ ಅಧ್ಯಕ್ಷ. ಇದ್ರ ಜೊತೆಗೆ 7 ವರ್ಷಗಳ ಕಾಲ remake film review committee chairman ಆಗಿದ್ದೆ. ಪುನರ್ನಿರ್ಮಾಣ ಮಾಡ್ತಕ್ಕಂಥ ಚಲನಚಿತ್ರವನ್ನು ಪರಿಶೀಲನೆ ಮಾಡ್ತಕ್ಕಂಥ ಸಮಿತಿಗೆ ನಾನು ಅಧ್ಯಕ್ಷ ಆಗಿದ್ದೆ. 7 ವರ್ಷ ವಾರ್ತಾ ಇಲಾಖೆ ಸಂಬಂಧ ಇಟ್ಟಿತ್ತು, ಇದು ಚಲನಚಿತ್ರ ಇಡೀ ಜಗತ್ತಿನ ಸಂಬಂಧಗಳನ್ನ ಇಟ್ಕೊಂಡಿದ್ದೆ. ಆಮೇಲೆ ನನಗೆ ಕನಿಷ್ಠ ನಾನು 40 ವರ್ಷ ಸುಗಮ ಸಂಗೀತ ಕ್ಷೇತ್ರದಲ್ಲಿ ದುಡಿದವನು, ಒಬ್ಬ ಗಣ್ಯ ವ್ಯಕ್ತಿ ಅಂತ ನಾನು ನನ್ನನ್ನು ಭಾವಿಸ್ಕೊಂಡಿದ್ದೀನಿ. ನಮಗೊಂದು ಕನಿಷ್ಠ ಒಂದು ಸಮಾರಂಭಕ್ಕೆ ನೀವು ಭಾಗವಹಿಸಿ ಅನ್ನೋದು ಒಂದು ಕನಿಷ್ಠ ಸೌಜನ್ಯಕ್ಕಾದ್ರೂ ಒಂದು ಆಮಂತ್ರಣ ಪತ್ರಿಕೆ ಸಲ್ಲಿಸುವಂಥ ಒಂದು ಸೌಜನ್ಯವನ್ನು ಈ ಅಧ್ಯಕ್ಷರು, ಅದು ವಿಶೇಷವಾಗಿ ಸಾಧು ಕೋಕಿಲನೇ. ಸಾಧು ಕೋಕಿಲ 40 ವರ್ಷದಿಂದ ನಮಗೆ ನುಡಿಸ್ತಾ ಇದ್ರು ನಾವು ಹಾಡಕ್ಕೆ ಶುರು ಮಾಡಿದಾಗ. ಅವರ ಒಂದು ಈ ವರ್ತನೆಯನ್ನು ಖಂಡಿಸ್ತೀನಿ. ಅವರು ಬಿಡುಗಡೆ ಮಾಡಿರ್ತಕ್ಕಂಥ ಪಟ್ಟಿ ಏನಿದೆ, ಯಾರ್ಯಾರಿಗೆ ಆಮಂತ್ರಣ ಪತ್ರಿಕೆ ಕಳಿಸಿದೀವಿ ಅಂತ, ಯಾರಿಗೆ ತಲುಪಿಸಿದಾರೆ ಅದನ್ನು ತೋರಿಸ್ಬೇಕು, ಅವರು ಪ್ರೂವ್ ಮಾಡಬೇಕು. ಸುಮ್ಮನೆ ಇಂಥವ್ರಿಗೆ ಕಳಿಸಿದೆ ಅನ್ನೋ ಅವ್ರು ಪಟ್ಟಿ ಮಾಡಿ ನಿನ್ನೆ ರಾತ್ರಿ ಪಟ್ಟಿ ಮಾಡ್ಬಿಟ್ಟು ಇವತ್ತು ಬೆಳಗ್ಗೆ ಬಿಡುಗಡೆ ಮಾಡಿದರೆ ಯಾರು ನಂಬ್ತಾರೆ ಅದನ್ನು? ಇದೆಲ್ಲ ಸರಿ ಇಲ್ಲ. ಈ ರೀತಿಯ ಯಾವುದೊಂದು ಹುದ್ದೆ ಸಿಕ್ಕಿದ ತಕ್ಷಣ ಅವ್ರನ್ನ ಬೆಳೆಸಿದಂಥ ಒಂದು ಕ್ಷೇತ್ರವನ್ನು ಕಡೆಗಾಣಿಸೋದು, ನಿರ್ಲಕ್ಷ್ಯ ಮಾಡೋದು ತಪ್ಪಾಗುತ್ತೆ. ಅವ್ರಿಗೆ ಬೆಳೆಸಿದ್ರೆ ಚಲನಚಿತ್ರ, ಸುಗಮ ಸಂಗೀತ ಕ್ಷೇತ್ರ ಅಂತ ಒಂದು ಸಾಧು ಕೋಕಿಲ ಈ ವರ್ತನೆಯನ್ನು ಖಂಡಿಸ್ತೇನೆ. ಅವ್ರಿಗೆ ಬೆಂಬಲ ನೀಡಿರ್ತಕ್ಕಂಥ ಯಾರೇ ಆಗಲಿ, ಅದು ಸರ್ಕಾರದ ಮಂತ್ರಿಗಳೇ ಆಗಲಿ, ಗಣ್ಯ ವ್ಯಕ್ತಿಗಳೇ ಆಗಲಿ, ಅವರ ನಡೆಯನ್ನು ಕೂಡ ನಾನು ಖಂಡಿಸ್ತೇನೆ. ನಾನು ಇತ್ತೀಚೆಗೆ ಎಲ್ಲ ಗಣ್ಯ ವ್ಯಕ್ತಿಗಳು ಬೆಂಗಳೂರಲ್ಲಿ ಯಾರ್ಯಾರು ಇದ್ದಾರೆ, ಎಲ್ಲ ಕ್ಷೇತ್ರದವರು, ಚಲನಚಿತ್ರ, ಕ್ರೀಡೆ, ಆಮೇಲೆ ಇದು ಸಂಗೀತ, ಸಾಹಿತ್ಯ, ನೃತ್ಯ, ಈ ಜಾನಪದ, ಎಲ್ಲೆಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳ ಪಟ್ಟಿಯನ್ನು ನಮ್ಮ ಮುಖ್ಯ ಕಾರ್ಯದರ್ಶಿಗಳಾದ ಶಾಲಿನಿ ರಜನೀಶ್ ಅವರಿಗೆ ನಾನು ಕಳಿಸ್ಕೊಟ್ಟು, ದಯವಿಟ್ಟು ಇಂಥವ್ರನ್ನ ಪ್ರಮುಖ ಉತ್ಸವಗಳಿಗೆ ಆಹ್ವಾನ ಮಾಡ್ತಕ್ಕಂಥ ಪರಿಪಾಠವನ್ನು ನೀವು ಬೆಳೆಸ್ಕೊಳ್ಳಿ, ಇದು ನಿಮ್ಮ ಘನತೆಯನ್ನು ಹೆಚ್ಚಿಸುತ್ತೆ ಅಂತ ಒಂದು ಪತ್ರ ಬರೆದಿದೆ. ಅದಕ್ಕೆ ಇದುವರೆಗೂ ಕೂಡ ಉತ್ತರ ಇಲ್ಲ. ಇವ್ರ ಧೋರಣೆಯನ್ನು ಯಾವ ರೀತಿ ಪರಿಗಣಿಸಬೇಕು ನನಗೆ ಗೊತ್ತಿಲ್ಲ. ಇವೆಲ್ಲವನ್ನು ಕೂಡ ನಾನು ಕಡಾಖಂಡಿತವಾಗಿ ಖಂಡಿಸ್ತೀನಿ. ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಹಲವಾರು ಉತ್ಸವಗಳಾಗ್ತಾ ಇದ್ವಿ. ನನ್ನ ಕಾಲದಲ್ಲಿ ಯಾವ ರೀತಿಯ ಅವಘಡಗಳಾಗಿರಲಿಲ್ಲ. ಈಗ ಏನು ಮಾಡ್ತಾ ಇದ್ದಾರೆ, ಈವೆಂಟ್ ಮ್ಯಾನೇಜರ್ ಅಂತ ಯಾರು ಉಸ್ತುವಾರಿ ಸಚಿವರು ಇರ್ತಾರೋ ಅದಕ್ಕೆ ಸಂಬಂಧಪಟ್ಟವರು ಅವರಿಗೆ ಸ್ವಜನ ಪಕ್ಷಪಾತ ಅಂಥವೆಲ್ಲ ಮಾಡಿ ಅವರವ್ರಿಗೆ ಬೇಕಾದವರಿಗೆ ಈವೆಂಟ್ ಮ್ಯಾನೇಜ್ಮೆಂಟ್ ಕೊಟ್ಬಿಟ್ಟು ಕೋಟ್ಯಾನು ಕೋಟಿಗಟ್ಟಲೆ ದುಡ್ಡನ್ನು ಅವ್ರಿಗೆ ಕೊಡ್ತಾ ಇದ್ದಾರೆ. ತಪ್ಪಲ್ವ ಇದು? ಹೀಗೆ ಈ ಸಾರಿ ಚಲನಚಿತ್ರೋತ್ಸವಕ್ಕೂ ಕೂಡ ಈವೆಂಟ್ ಮ್ಯಾನೇಜರಿಗೆ ಕೊಟ್ಟು ಸರ್ಕಾರದ ಹಣವನ್ನು ಪೋಲ್ ಮಾಡ್ತಾ ಇದ್ದಾರೆ. ಇದಾಗಬಾರ್ದು.
ಯಾರಿಗೆ ಅರ್ಹತೆ ಇದೆ, ಯಾರು ಅದನ್ನು ಸಮರ್ಪಕವಾಗಿ ಸಮರ್ಥವಾಗಿ ನಿಭಾಯಿಸಬಲ್ಲರು ಅಂಥವ್ರಿಗೆ ಕೊಡಬೇಕು. ಇವ್ರಿಗೆ ಮನಸ್ಸಿಗೆ ಬಂದಾಗ ಯಾರ್ಯಾರು ಕೊಟ್ಟು ಕಮಿಷನ್ ಹೊಡೆದ್ರೆ ತಪ್ಪಲ್ವ ಅದು? ಇದು ಕಮಿಷನ್ ಹೊಡೆಯೋಕ್ಕೆ ಹೊಡೆಯೋ ಉದ್ದೇಶದಲ್ಲೇ ಈ ರೀತಿಯಾದ ಅವಘಡಗಳಾಗ್ತಾ ಇದ್ದಾವೆ. ಇದು ತಪ್ಪಾಗುತ್ತೆ. ಸರ್ಕಾರಕ್ಕೆ ಈ ಮೂಲಕ ನಾನು ನನ್ನ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ. ಇಂಥ ಒಂದು ಅನಾಹುತಗಳಿಗೆ ದಯವಿಟ್ಟು ಅವಕಾಶ ಕೊಡಬೇಡಿ.